ಹೊಸ ವರ್ಷದ ಹಿನ್ನೆಲೆಯಲ್ಲಿ ಹಂಪಿ ವೀಕ್ಷಣೆಗೆ ಆಗಮಿಸಿದಂತಹ ಪ್ರವಾಸಿಗರ ವಾಹನವೊಂದು ಬ್ರೇಕ್ ವೈಫಲ್ಯದಿಂದ ಹಳ್ಳಕ್ಕೆ ಮಗುಚಿದ ಘಟನೆ ನಡೆದಿದೆ. ಇಲ್ಲಿನ ಹೇಮಕೂಟ ರಸ್ತೆಯಲ್ಲಿ ಈ ಘಟನೆ ಸಂಭವಿಸಿದ್ದು, ಪ್ರಯಾಣಿಕರೆಲ್ಲರೂ ಸಣ್ಣ ಪುಟ್ಟ ಗಾಯಗಳಿಂದ ಪಾರಾಗಿದ್ದಾರೆ.
ಇಲ್ಲೇ ಇದ್ನು ಅಲ್ಲಿ ಸ್ಟ್ಯಾಂಡ್ನಾಗ ಇದ್ನು.
ಹೊಸ ವರ್ಷದ ಹಿನ್ನೆಲೆಯಲ್ಲಿ ಹಂಪಿ ವೀಕ್ಷಣೆಗೆ ಅಂತ ಬಂದಿದ್ದಂತಹ ಪ್ರವಾಸಿಗರ ವಾಹನ ಈಗ ಬ್ರೇಕ್ ವೈಫಲ್ಯತೆಯಿಂದ ಹಳ್ಳಕ್ಕೆ ಮಗುಚಿದೆ. ಈ ಘಟನೆ ನಡೆದಿರುವಂತದ್ದು ಹೇಮಕೂಟ ರಸ್ತೆಯಲ್ಲಿ ಈ ಘಟನೆ ಸಂಭವಿಸಿದೆ. ಪ್ರಯಾಣಿಕರು ಸಣ್ಣ ಪುಟ್ಟ ಗಾಯಗಳಿಂದ ಪಾರಾಗಿದ್ದಾರೆ. ಹೊಸ ವರ್ಷದ ಆಚರಣೆಯಲ್ಲಿ ಜನರು ಪ್ರವಾಸವನ್ನ ಕೈಗೊಂಡಿರ್ತಾರೆ. ಹಾಗಾಗಿ ಈಗ ಹಂಪಿಗೆ ಪ್ರವಾಸವನ್ನ ಕೈಗೊಂಡಿದ್ದಂತ ಒಂದು ವಾಹನ ಪಲ್ಟಿಯಾಗಿದೆ. ಆ ವಾಹನದಲ್ಲಿದ್ದವರಿಗೆ ಸಣ್ಣ ಪುಟ್ಟ ಗಾಯಗಳಿಂದ ಬಚಾವಾಗಿದ್ದಾರೆ.
ಕಳ್ಸಿದ್ನ ನಾನೇ. ಇಲ್ಲೇ ಇದ್ನು ಅಲ್ಲಿ ಸ್ಟ್ಯಾಂಡ್ನಾಗ ಇದ್ನು.